ಜನರ ಬೇಡಿಕೆಗೆ ಸ್ಪಂದನೆಯನ್ನು ಕೊಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಅವಾಗಿನ ಸಂಸದ ಸದಸ್ಯರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ರವರನ್ನು ವಿನಂತಿಸಿಕೊಂಡಾಗ ಅದಕ್ಕೊಂದು ಡಿ ಪಿ ಆರ್ ಅನ್ನು ತಯಾರು ಮಾಡಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಡಿ ಪಿ ಆರ್ ಅನ್ನು ತಯಾರು ಮಾಡಿದ್ವಿ ಸೊ ಆ ಸಂದರ್ಭದಲ್ಲಿ ಕಳೆದ ಅವಧಿಯಲ್ಲಿ ಸುಮಾರು ಏಳ್ನೂರು ಕೋಟಿ ರೂಪಾಯಿಗಳ ಒಂದು ಅನುದಾನವನ್ನು ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಗ್ರ ನಿತಿನ್ ಗಡ್ಕರಿ ಅವರು ಸಚಿವರಾಗಿದ್ದಂಥ ಇಲಾಖೆಯ ಮೂಲಕ ನಮಗೆ ಅದು ಅನುಮೋದನೆಯನ್ನು ಸಿ ಅನುಮೋದನೆ ಸಿಕ್ಕಿತ್ತು ಅನೇಕ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗುತ್ತಿಗೆಯನ್ನು ತೆಗೆದುಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿದರು ಉದಾಹರಣೆಗೆ ಎಲ್ ಎನ್ ಟಿ ಅವರು ಗುಂಡ್ಯ ಮತ್ತು ಅಡ್ ಅಡ್ಡ ಗುಂಡ್ಯದಿಂದ ಬಿಸಿ ರೋಡ್ನ ಟೆಂಡರ್ ಅವರಿಗೆ ಆಗಿತ್ತು ಅವರು ಸಹ ಅರ್ಧದಲ್ಲಿ ಅದನ್ನು ಮೊಟಕುಗೊಳಿಸಿ ಹೋದರು ಈ ಕಾಂಟ್ರ್ಯಾಕ್ಟನ್ನು ಡಿ ಬಿ ಜಯನ್ ಅವರು ಲೋಕಲಿ ಯಾರು ಎಕ್ಸ್ಪರ್ಟೀಸ್ ಇದೆ ಅವ್ರಿಗೆ ಹೇಗೆ ಮಾಡಿಸ್ಬೋದು ಅನ್ನುವಂಥ ದೃಷ್ಟಿಯಲ್ಲಿ ಬೇರೆ ಬೇರೆ ಹಂತದಲ್ಲಿ ಚರ್ಚೆ ನಡೆದು ಎರಡು ಮೂರು ಕಾಂಟ್ರಾಕ್ಟರ್ಸ್ಗಳು ಅದಕ್ಕೆ ಮುಂದೆ ಬಂದು ಕೊನೆಗೆ ಈಗ ಡಿ ಬಿ ಜೈನವರು ಅವರ ಹೆಸರಲ್ಲೇ ಕಾಂಟ್ರಾಕ್ಟ್ ಇದ್ದುಕೊಂಡು ಮುಗರುಡಿ ಕನ್ಸ್ಟ್ರಕ್ಷನ್ಸ್ ಅವರು ಈ ಕೆಲಸವನ್ನು ಮುಂದುವರಿಸ್ತೇವೆ ಅಂತ ಒಪ್ಪಿಕೊಂಡು ಅವರ ಮಧ್ಯೆ ಒಂದು ಹೊಂದಾಣಿಕೆ ಇಲಾಖೆ ಮತ್ತು ಎರಡು ಕಾಂಟ್ರಾಕ್ಟರ್ಸ್ಗಳ ಮಧ್ಯೆ ಹೊಂದಾಣಿಕೆ ಒಂದು ಎರಡು ಮೂರು ಮೀಟಿಂಗ್ ಅದು ಒಂದು ಕೊನೆಯ ಅಂತಿಮ ಸ್ವರೂಪಕ್ಕೆ ಅದು ಬಂದಿದೆ ಬೆಳ್ತಂಗಡಿ ತಾಲೂಕಿನ ಜನರೇನು ಈ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ ಅದರಿಂದ ಹೊರತರಬೇಕು ಅದರ ಉದ್ದೇಶದಿಂದ ನಾವೊಂದು ಇನಿಷಿಯೇಟಿವ್ ತಗೊಂಡು ಇಲಾಖೆ ಅಧಿಕಾರಿಗಳನ್ನು ಸೇರಿಸಿಕೊಂಡು ಡಿ ವಿಜಯನವ್ರ ಹತ್ರ ಮಾತನಾಡಿಕೊಂಡು ಅವರ ಮಾಲಕರನ್ನು ಇಲ್ಲಿ ತರಿಸಿ ತರಿಸಿ ಬೆಂಗಳೂರಿಗೆ ಅಧಿಕಾರಿಗಳು ಮಾಲಕರು ಆಲ್ಟರ್ನೇಟ್ ಕಾಂಟ್ರಾಕ್ಟರ್ಸ್ ಇವರೆಲ್ಲರನ್ನು ಸುರಿಸಿ ಸೇರಿಸಿಕೊಂಡು ಜನರಿಗೆ ಉಪಯೋಗ ಆಗುವ ರೀತಿಯ ಒಂದು ಸೊಲ್ಯೂಷನನ್ನು ನಾವು ತೆಗೆದಿದ್ದೇವೆ ಆ ಸೊಲ್ಯೂಷನಿಗೆ ನಮ್ಮ ಹಿರಿಯ ಸಚಿವರಾದಿಯಾಗಿ ಎಲ್ಲರೂ ಅದಕ್ಕೆ ಒಪ್ಪಿಕೊಂಡು ಮುಂದೆ ಹೋಗ್ತಾ ಇದ್ದೇವೆ ನಾವು ಅಷ್ಟೇ ನಿತಿನ್ ಗಡ್ಕರಿ ಅವರು ಕಾಲಕಾಲಕ್ಕೆ ಈ ರೀತಿಯ ರಿವ್ಯೂ ಮೀಟಿಂಗ್ಸ್ ಮಾಡ್ತಾರೆ ಹದಿಮೂರನೇ ತಾರೀಕಿಗೆ ಬೆಳಿಗ್ಗೆ ಒಡಿಶಾದು ಮಧ್ಯಾಹ್ನ ಕರ್ನಾಟಕದ್ದು ರಿವ್ಯೂ ಮೀಟಿಂಗ್ ಇದೆ ನಮ್ಮ ಬ ಒಳ್ಳೆಯ ವಿಷಯ ಏನಂದರೆ ಇಲ್ಲಿ ಇತ್ಯರ್ಥ ಆಗುವಂಥ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಒಂದು ರಿವ್ಯೂ ಮೀಟಿಂಗ್ ಆಗಿದೆ ಹಾಗಾಗಿ ಅಲ್ಲಿಂದ ಇನ್ನೂ ಸ್ವಲ್ಪ ಪ್ರೆಷರ್ ಹಾಕಿಸಿ ಸ್ವಲ್ಪ ಬೇಗ ಕೆಲಸ ಮಾಡೋ ರೀತಿಯಲ್ಲಿ ಅಷ್ಟೇ ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ ರಾಷ್ಟ್ರೀಯ ಹೆದ್ದಾರಿ ಅದು ಪುಂಜಲ್ಕಟ್ಟೆಯಿಂದ ಚಾರ್ಮಾಡಿ ವರೆಗಿನ ರಾಷ್ಟ್ರ ರಾಷ್ಟ್ರೀಯ ಹೆದ್ದಾರಿಯನ್ನು ಪುನರ್ ನಿರ್ಮಾಣ ಮಾಡತಕ್ಕಂಥ ಕಾರ್ಯವನ್ನು ಮಾಡಬೇಕೆನ್ನುವಂಥ ದೃಷ್ಟಿಯಿಂದ ಕಳೆದ ಸುಮಾರು ನಾಲ್ಕು ವರ್ಷಗಳ ಹಿಂದಿನಿಂದಲೂ ಆ ರಸ್ತೆಗೆ ಒಂದು ಕಾಯಕಲ್ಪ ಕೊಡಬೇಕು ಗುರುವ್ಯಾಂಕೆರೆ ಬೆಳ್ತಂಗಡಿ ಉಜಿರೆ ತೀವ್ರ ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಗಿ ಸಂಚಾರಕ್ಕೆ ಭಾಳ ತೊಂದರೆ ಆಗ್ತಾಯಿದೆ ಅನ್ನುವಂಥದ್ದನ್ನು ಮೊದಲ ಅವಧಿಯಲ್ಲಿ ನಾನು ಶಾಸಕನಾದ ಸಂದರ್ಭದಲ್ಲಿ ಜನರ ಬೇಡಿಕೆಗೆ ಸ್ಪಂದನೆಯನ್ನು ಕೊಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಅವಾಗಿನ ಸಂಸದ ಸದಸ್ಯರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ರವರನ್ನು ವಿನಂತಿಸಿಕೊಂಡಾಗ ಅದಕ್ಕೊಂದು ಡಿ ಪಿ ಆರನ್ನು ತಯಾರು ಮಾಡಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಡಿ ಪಿ ಆರನ್ನು ತಯಾರು ಮಾಡಿದ್ವಿ ಸೊ ಆ ಸಂದರ್ಭದಲ್ಲಿ ಕಳೆದ ಅವಧಿಯಲ್ಲಿ ಸ ಸುಮಾರು ಏಳ್ನೂರು ಕೋಟಿ ರೂಪಾಯಿಗಳ ಒಂದು ಅನುದಾನವನ್ನು ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಗ್ರ ನಿತಿನ್ ಅವರು ಸಚಿವರಾಗಿದ್ದಂಥ ಇಲಾಖೆಯ ಮೂಲಕ ನಮಗೆ ಅದು ಅನುಮೋದನೆಯನ್ನು ಸಿ ಅನುಮೋದನೆ ಸಿಕ್ಕಿತ್ತು ರೇಷ ಅದರ ಟೆಂಡರ್ ಪ್ರಕ್ರಿಯೆಗಳು ಆದ ಆಗಿ ಅದನ್ನು ನಾಗ್ಪುರದ ಒಂದು ಡಿ ಬಿ ಜೈನ್ ಎನ್ನುವಂಥ ಒಂದು ಕಂಪನಿಗೆ ಅದು ಟೆಂಡರ್ ಆಯಿತು ಆನ್ಲೈನಲ್ಲಿ ಟೆಂಡರ್ ಪ್ರಕ್ರಿಯೆ ಆಗುವ ಕಾರಣಕ್ಕೋಸ್ಕರ ಈ ದೇಶದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಯಾವುದೇ ಕಾಂಟ್ರಾಕ್ಟ್ರುಗಳು ಅದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರ್ತದೆ ಸೊ ಒಬ್ಬರಿಗೆ ಡಿ ಬಿ ಜೈನ್ ಅವರಿಗೆ ಟೆಂಡರ್ ಆಯಿತು ಟೆಂಡರ್ ಆಗಿ ಕೆಲಸವನ್ನು ಕಳೆದ ವರ್ಷ ಪ್ರಾರಂಭ ಮಾಡಿದ್ರು ಕಳೆದ ವರ್ಷ ಪ್ರಾರಂಭ ಮಾಡಿದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತಿಹಾಸವನ್ನು ನಾವು ಸ್ವಲ್ಪ ಕೆದಕ್ಲಿಕ್ಕೆ ಹೋದರೆ ಅನೇಕ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗುತ್ತಿಗೆಯನ್ನು ತೆಗೆದುಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿದರು ಉದಾಹರಣೆಗೆ ಎಲ್ ಎನ್ ಟಿ ಅವರು ಗುಂಡ್ಯ ಮತ್ತು ಅಡ್ಡ ಗುಂಡ್ಯದಿಂದ ಬಿಸಿ ರೋಡ್ನ ಟೆಂಡರ್ ಅವರಿಗೆ ಆಗಿತ್ತು ಅವರು ಸಹ ಅರ್ಧದಲ್ಲಿ ಅದನ್ನು ಮೊಟಕುಗೊಳಿಸಿ ಹೋದರು ನವಯುಗ ಕನ್ಸ್ಟ್ರಕ್ಷನ್ ಅವರು ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟೆಂಡರ್ ಹಾಕಿದರು ಅವರು ಸಹ ಅರ್ಧದಲ್ಲಿ ಹೋಗಿದ್ದರು ಇರ್ಕಾನ್ ಕಂಪನಿ ಅರ್ಧದಲ್ಲಿ ಹೋಗಿತ್ತು ಯಾಕಂತ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುರಿಯತಕ್ಕಂಥ ಮಳೆಯಿಂದಾಗಿ ಸುಮಾರು ಎಂಟು ತಿಂಗಳು ಆರು ಏಳು ತಿಂಗಳು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ಇರತಕ್ಕಂಥದ್ದು ಉತ್ತರ ಭಾರತ ಮತ್ತು ಉತ್ತರ ಕರ್ನಾಟಕಕ್ಕೆ ಕಂಪೇರ್ ಮಾಡಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲಸ ಮಾಡಲಿಕ್ಕೆ ಸಿಗ್ತಕ್ಕಂಥ ಸಮಯ ಅವಧಿ ಎಷ್ಟು ಕೇಳಿದರೆ ಬರೀ ನಾಲ್ಕು ತಿಂಗಳು ಮಾತ್ರ ಈ ನಾಲ್ಕು ತಿಂಗಳಲ್ಲಿ ಒಂದು ವರ್ಷಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಾದಂಥ ಅನಿವಾರ್ಯತೆ ಗುತ್ತಿಗೆದಾರರಿಗೆ ಇರುವ ಕಾರಣಕ್ಕೋಸ್ಕರ ಅವರಿಗೆ ಅದರ ಅನುಭವ ಇಲ್ಲದ ಕಾರಣಕ್ಕೋಸ್ಕರ ಇವತ್ತು ಈ ಗುತ್ತಿಗೆಯನ್ನು ಪಡೆದಿರ್ತಕ್ಕಂಥವರು ಇದನ್ನು ಸ್ವಲ್ಪ ನಮ್ಮ ಬೆಳ್ತಂಗಡಿ ಈ ರೀ ರೀಚ್ನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಕಾಂಟ್ರಾಕ್ಟ್ರುಗಳು ಅದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗದ ಕಾರಣಕ್ಕೋಸ್ಕರ ಒಂದಷ್ಟು ಜನರಿಗೆ ತೊಂದರೆ ಆಗಿರ್ತಕ್ಕಂಥದ್ದನ್ನು ನಾವು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ವಾಹನ ಸಂಚಾರ ಮಾಡಲಿಕ್ಕೆ ಸ್ವಲ್ಪ ಅನನುಕೂಲ ಆಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ ಸೊ ಆ ಕಾರಣದಿಂದಾಗಿ ನಾನು ನೂತನ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಬ್ರಿಜೇಶ್ ಚೌಟ್ರು ಇದರ ಬಗ್ಗೆ ತುಂಬ ಮುತುವರ್ಜಿಯನ್ನು ವಹಿಸಿ ಹೇಗಾದರೂ ಮಾಡಿ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಅನುಭವ ಇರ್ತಕ್ಕಂಥ ಗುತ್ತಿಗೆದಾರರದ್ದು ಗುತ್ತಿಗೆದಾರರನ್ನು ಜೋಡಿಸಿದರೆ ಮಾತ್ರ ಇದಕ್ಕೆ ಪರಿಹಾರ ಎನ್ನುವಂಥ ದೃಷ್ಟಿಯಲ್ಲಿ ಮಾತುಕತೆಗಳನ್ನು ಮಾಡಿ ಅನೇಕ ಮೀಟಿಂಗ್ಗಳನ್ನು ಸಹ ಮಾಡಿದ್ದಾರೆ ಸೊ ಇದರ ಪೂರ್ಣವಾಗಿರ್ತಕ್ಕಂಥ ಮುಂದುವರೆದ ಭಾಗ ಯಾವ ರೀತಿಯಾಗಿ ಇದನ್ನು ಪೂರ್ಣಗೊಳಿಸಲಿಕ್ಕೆ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಪೂರ್ಣಗೊಳಿಸಬೇಕೆನ್ನುವಂಥ ದೃಷ್ಟಿಯಲ್ಲಿ ನಮ್ಮ ನೂತನ ಸಂಸದರು ಕ್ಯಾಪ್ಟನ್ ವಿಜಯ್ ಚೌಟ್ರಲ್ಲಿ ಮಾತಾಡಿದಾಗ ಈಗಾಗಲೇ ಅವರು ಸುಮಾರು ಮೂರ್ನಾಲ್ಕು ಬಾರಿ ಡೆಲ್ಲಿಯಲ್ಲಿ ಹೋಗಿ ರಾಷ್ಟ್ರೀಯ ಹೆದ್ದಾರಿಯ ಡಿ ಜಿ ಅವರನ್ನು ಸಹ ಸಂಪರ್ಕ ಮಾಡಿದ್ದಾರೆ ಆರ್ ಒ ಅವರನ್ನು ಸಂಪರ್ಕ ಮಾಡಿದ್ದಾರೆ ನಿತಿನ್ ಗಡ್ಕರಿ ಅವರನ್ನು ಸಂಪರ್ಕ ಮಾಡಿ ಇದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನು ಸೂಚಿಸ್ಬೋದು ಎನ್ನುವಂಥ ಎನ್ನು ಎನ್ನುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಕ್ಯಾಪ್ಟನ್ ಬ್ರಿಜೇಶ್ ಅವರು ಮಾಡಿರುವ ಕಾರಣಕ್ಕೋಸ್ಕರ ನಮಗೊಂದು ಫಲಪ್ರದವಾಗಿರ್ತಕ್ಕಂಥ ಒಂದು ಪ್ರತಿಫಲ ಸಿಕ್ಕಿದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ರಾಶ ಅದನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ನಿಮ್ಮ ಮುಂದೆ ತಿಳಿಸ್ಲಿಕ್ಕಿದ್ದಾರೆ ಆದರೆ ನಾನು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳ್ತೇನೆ ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಆಗಿದ್ದರೆ ಅದು ಭಾರತೀಯ ಜನತಾ ಪಾರ್ಟಿಯ ಸಂಸದ ಸದಸ್ಯರು ಇದ್ದಂಥ ಸಂದರ್ಭದಲ್ಲಿ ನಮ್ಮ ಯು ಬಿ ಮಲ್ಯರ್ ಶ್ರೀನಿವಾಸ್ ಮಲ್ಯರನ್ನು ಒಬ್ಬರನ್ನು ಬಿಟ್ಟರೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಯಾವುದೇ ಕಾಂಗ್ರೆಸ್ನ ಸಂಸದರು ಇಲ್ಲಿ ಅಥವಾ ಎಮ್ ಎಲ್ ಎಗಳು ಅಭಿವೃದ್ಧಿಯ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದಿಲ್ಲ ಇವತ್ತು ಅಭಿವೃದ್ಧಿ ಅಂತ ಹೇಳಿದ ತಕ್ಷಣ ನಿಮ್ಗೆ ನೆನಪಿರ್ಬೋದು ಧನಂಜಯ ಕುಮಾರ್ ಅವರು ಈ ಜಿಲ್ಲೆಯ ಸಚಿವ ಸಂ ಸಚಿವರು ಮತ್ತು ಈ ಜಿಲ್ಲೆಯಿಂದ ಸಂಸದರಾಗಿದ್ದಂಥ ಸಂದರ್ಭದಲ್ಲಿ ಬೆಂಗಳೂರು ಮಂಗಳೂರು ಮೀಟರ್ ಗೇಜ್ ಇದ್ದಂಥ ರೈಲ್ವೆಯನ್ನು ಬ್ರಾಡ್ಗೇಜ್ ಮಾಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಪರಿವರ್ತನೆ ಆ ಹಳಿ ಪರಿವರ್ತನೆಯ ದೃಷ್ಟಿಯಿಂದ ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಯಿಂದ ಅಪ್ರೂವಲ್ ತಗೊಂಡು ಮೀಟರ್ ಗೇಜಿಂದ ಬ್ರಾಡ್ಗೇಜ್ಗೆ ಪರಿವರ್ತನೆ ಮಾಡ್ತಕ್ಕಂಥ ಕಾಮಗಾರಿಗಳು ಪ್ರಾರಂಭ ಆಯಿತು ಆ ಸಂದರ್ಭದಲ್ಲಿ ಇತಿಹಾಸವನ್ನು ಒಂದು ಸ್ವಲ್ಪ ನೋಡಿ ಅನೇಕ ಸಂದರ್ಭದಲ್ಲಿ ಅನೇಕ ಸಮಯದಲ್ಲಿ ಸಮಯ ಕಾಂಗ್ರೆಸ್ನವರು ಅದಕ್ಕೆ ಪ್ರತಿಭಟನೆಯನ್ನು ಮಾಡ್ತಾ ಬಂದರು ಆದರೆ ಇವತ್ತು ಅದೇ ಮೀಟ್ರ್ ಗೇಜ್ ಇದ್ದದ್ದು ಬ್ರಾಡ್ ಗೇಜ್ ಆಗಿ ಇವತ್ತು ಬೆಂಗಳೂರು ಮತ್ತು ಮಂಗಳೂರಿಗೆ ಸಂಪರ್ಕ ಒಂದು ಕೊಂಡಿಯಾಗಿರ್ತಕ್ಕಂಥದ್ದು ಎರಡು ಮೂರು ನಮ್ಮ ಚ ಬಂದಾಗ ಬಂದಾದಾಗಲೂ ಇವತ್ತು ನಮಗೆ ರೈಲು ಸಂಚಾರ ಈ ಜಿಲ್ಲೆಗೆ ಅತ್ಯಂತ ಅನುಕೂಲವಾಗಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದ್ದರೆ ಅವತ್ತು ಧನಂಜಯ ಕುಮಾರ್ ಅವರು ಇಟ್ಟಿರ್ತಕ್ಕಂಥ ಒಂದು ಹೆಜ್ಜೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತೇನೆ ಬಹುಶಃ ಈ ಸಂದರ್ಭದಲ್ಲಿ ನಾವೊಂದು ಹೊಸ ಮನೆಯನ್ನು ಕಟ್ಟಬೇಕಾದಂಥ ಸಂದರ್ಭ ಬಂದಾಗಲೂ ನಾವು ಒಂದಷ್ಟು ತಾತ್ಕಾಲಿಕವಾಗಿ ನಮಗೆ ಮನೆಗೆ ನಮ್ಮ ಮನೆ ಹೊಸ ಮನೆ ನಿರ್ಮಾಣ ಆಗಬೇಕಾದ್ರೆ ನಮಗೆ ಅನು ಅನಕು ಅನಾನುಕೂಲಗಳು ಆಗಬಹುದು ಆದರೆ ಹೊಸ ಮನೆ ನಿರ್ಮಾಣ ಆದಾಗ ಆ ಹೊಸ ಮನೆಯಲ್ಲಿ ಸುಂದರ ಸಂಸಾರ ಮಾಡಲಿಕ್ಕೆ ಹೇಗೆ ಸಾಧ್ಯ ಇರ್ತದೋ ಅದೇ ರೀತಿ ಒಂದೆರಡು ವರ್ಷಗಳ ಕ ಒಳಗೆ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಚಾರ್ಮಾಡಿ ಪುಂಜಲ್ಕಟ್ಟೆ ರಸ್ತೆಗಳ ಕಾಮಗಾರಿಗಳು ಮುಗಿದ ನಂತರ ಈ ಬೆಳ್ತಂಗಡಿ ತಾಲೂಕಿನ ಎಲ್ಲ ಬಂಧುಗಳಿಗೆ ಅದು ಶೈಕ್ಷಣಿಕ ವ್ಯವಸ್ಥೆಗಿರ್ಬೋದು ವೈದ್ಯಕೀಯ ವ್ಯವಸ್ಥೆಗಳಿರ್ಬೋ ಇರ್ಬೋದು ಅಥವಾ ವ್ಯಾಪಾರಕ್ಕಿರ್ಬೋದು ಎಲ್ಲದಕ್ಕೂ ಅನುಕೂಲ ಆಗ್ತಕ್ಕಂಥ ಅದರ ಜೊತೆ ಪ್ರವಾಸೋದ್ಯಮಕ್ಕೂ ಅನುಕೂಲ ಆಗ್ತಕ್ಕಂಥ ರೀತಿಯ ಒಂದು ಒಳ್ಳೆಯ ಸುಸಜ್ಜಿತವಾಗಿರ್ತಕ್ಕಂಥ ರಸ್ತೆ ನಿರ್ಮಾಣ ನಮ್ಮ ಬ್ರಿಜೇಶ್ ಚೌಟ್ರವರ ನೇತೃತ್ವದಲ್ಲಿ ನಮ್ಮ ಈ ತಾಲೂಕಿನಲ್ಲಿ ನಡೀತದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಯಾರು ಯಾರು ಇದರ ಹಿಂದೆ ಜನರನ್ನು ಉದ್ರೇಕಗೊಳಿಸ್ತಕ್ಕಂಥ ಕೆಲಸವನ್ನು ಯಾರು ಮಾಡಿದರೂ ಅದಕ್ಕೆ ತಾತ್ಕಾಲಿಕ ವ ಮಾತ್ರ ಅದು ಶಾಶ್ವತವಾಗಿರ್ತಕ್ಕಂಥ ಈ ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಿಂದ ಕಳೆದ ಅವಧಿಯಲ್ಲಿ ಸುಮಾರು ಮೂರುವರೆ ಸಾವಿರ ಕೋಟಿ ರೂಪಾಯಿ ಅನುದಾನಗಳನ್ನು ತಂದು ಈ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ನಾನು ನನಗೆ ಗೊತ್ತಿದೆ ಮುಂದಿನ ದಿನಗಳಲ್ಲೂ ಯಾವ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯ ಕಾರ್ಯಗಳನ್ನು ಈ ಕ್ಷೇತ್ರದಲ್ಲಿ ಮಾಡಬೇಕೆನ್ನುವಂಥ ಆಸೆಯೂ ಇದೆ ಮಾಡಲಿಕ್ಕೆ ಮಾಡುವಂಥ ದೃಷ್ಟಿಯಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಹೆಜ್ಜೆಯನ್ನು ಇಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಎನ್ನುವಂಥ ವಿಶ್ವಾಸದ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಕ್ಯಾಪ್ಟನ್ ವಿಜಯ್ ಚೌಟ್ ಅವರು ಪುಂಜಾಲಕಟ್ಟೆ ಮತ್ತು ಚಾರ್ಮಾಡಿಯ ಮಧ್ಯದ ಈ ರಸ್ತೆಯನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಅದನ್ನು ಸು ಸುವ್ಯವಸ್ಥಿತವಾಗಿ ಮಾಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಅವರು ಕೈಗೊಂಡಿರ್ತಕ್ಕಂಥ ನಿರ್ಧಾರಗಳು ಮತ್ತು ಅವರು ಕೈಗೊಂಡಿರ್ತಕ್ಕಂಥ ಕಾರ್ಯಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕಿದ್ದಾರೆ ಹರೀಶ್ ಕುಂದಿರು ಹೇಳಿದ ಹಾಗೆ ಈ ಜಿಲ್ಲೆಯಲ್ಲಿ ಹೆದ್ದಾರಿ ಮತ್ತು ಸಂಪರ್ಕ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಸಾಧನೆಯನ್ನು ಮಾಡಿದ ಪಾರ್ಟಿ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ ನಾನು ಚುನಾವಣೆಯ ಸಂದರ್ಭದಲ್ಲೇ ಹೇಳಿದೆ ನನ್ನ ಆದ್ಯತೆ ಇರುವಂಥದ್ದು ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ಅವರ ಸಂಸತ್ ಸದಸ್ಯರ ಸ್ಥಾನದ ಸಂದರ್ಭದಲ್ಲಿ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಳೆದ ಹತ್ತು ವರ್ಷದಲ್ಲಿ ಈ ಜಿಲ್ಲೆಗೆ ಯಾವೆಲ್ಲ ಅನುದಾನವನ್ನು ಕೊಟ್ಟು ಹೆದ್ದಾರಿ ಅಭಿವೃದ್ಧಿಯ ದೃಷ್ಟಿಯಿಂದ ಕೆಲಸಗಳು ನಡೀತಿದೆಯಾ ಆ ಎಲ್ಲ ಕೆಲಸಗಳನ್ನು ಆದ್ಯತೆ ಪೂರ್ವಕವಾಗಿ ಅದಕ್ಕಿರುವ ಎಲ್ಲ ಸಮಸ್ಯೆಗಳನ್ನು ಸರಿದೂಗಿಸಿಕೊಂಡು ಆ ಕೆಲಸಗಳನ್ನು ಸಮಯಬದ್ಧ ರೀತಿಯಲ್ಲಿ ಪೂರ್ತಿಗೊಳಿಸುವಂಥದ್ದು ನನ್ನ ಆದ್ಯತೆ ಅಂತ ಹೇಳಿದ್ದೆ ಆ ದಿಸೆಯಲ್ಲಿ ಒಂದು ದೊಡ್ಡ ಸಮಸ್ಯೆ ಇದ್ದಂಥ ಸ್ಟ್ರೆಚ್ ಏನಂದರೆ ಪುಂಜಾಲ್ಕಟ್ಟೆಯಿಂದ ಚಾರ್ಮಾಡಿ ವರೆಗಿನ ಸ್ಟ್ರೆಚ್ ಹರೀಶ್ ಪುಂಜರು ಹೇಳಿದಾಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಭೌಗೋಳಿಕ ಪರಿಸ್ಥಿತಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ಪ್ಯಾಟರ್ನನ್ನು ನೀವು ಗಮನಿಸಿದರೆ ಅದು ಹೆದ್ದಾರಿಯ ಪಕ್ಕದಲ್ಲಿ ಇರ್ತದೆ ಮತ್ತು ಇಲ್ಲಿ ವಿಪರೀತವಾಗಿ ಮಳೆ ಬರುವ ಕಾರಣಕ್ಕೆ ಮತ್ತು ಇಲ್ಲಿಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದ ಕಾರಣಕ್ಕೆ ತುಂಬ ಕಾಂಟ್ರಾಕ್ಟರ್ಸ್ಗಳಿಗೆ ಇಲ್ಲಿ ಒಳ್ಳೆಯ ಉದ್ದೇಶ ಇದ್ದರೂ ಕೂಡ ಕೆಲಸ ಮಾಡಲಿಕ್ಕೆ ಸಮಸ್ಯೆಗಳು ಆಗಿದೆ ಅದರಲ್ಲಿ ಒಂದು ಸ್ಟ್ರೆಚ್ ಇರುವಂಥದ್ದು ಪುಂಜಾಲ್ಕಟ್ಟೆಯಿಂದ ಚಾರ್ಮಾಡಿ ಸ್ಟ್ರೆಚ್ ಅದಕ್ಕೆ ಟೆಂಡರ್ ಆಗಿದೆ ಹಣ ಬಿಡುಗಡೆ ಆಗಿದೆ ಆದರೂ ಕೂಡ ನಮ್ಮ ಸಾರ್ವಜನಿಕರಿಗೆ ತುಂಬ ತೊಂದರೆಗಳು ಆ ಸ್ಟ್ರೆಚ್ನಲ್ಲಿ ಆಗಿತ್ತು ಇದೇ ರೀತಿ ಬೇರೆ ಬೇರೆ ಜಿಲ್ಲೆಯ ಬೇರೆ ಬೇರೆ ಸಮಸ್ಯೆ ಇದೆ ಹಾಗಾಗಿ ಶಾಸಕ ಹರೀಶ್ ಪೂಂಜ ಅವರು ಮತ್ತು ನಾನು ಒಟ್ಟಿಗೆ ಸೇರಿಕೊಂಡು ಇಲಾಖಾ ಅಧಿಕಾರಿಗಳನ್ನು ಕಾಂಟ್ರಾಕ್ಟರ್ಗಳನ್ನು ಜಿಲ್ಲಾಧಿಕಾರಿಯ ಹಂತದಲ್ಲಿ ಎನ್ ಎಚ್ ಎ ಹಂತದಲ್ಲಿ ಮತ್ತು ರಾಜ್ಯ ಸರ್ಕಾರದ ಹಂತದಲ್ಲಿ ಮತ್ತು ಕೇಂದ್ರದ ಸಚಿವರ ಹಂತ ಎಲ್ಲ ಹಂತದಲ್ಲಿಯೂ ಕೂಡ ಇದಕ್ಕೊಂದು ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು ಮೊದಲನೇ ಹಂತದಲ್ಲಿ ಇದ್ದ ಕಾಂಟ್ರಾಕ್ಟರ್ ಮುಖಾಂತರ ಹೇಗೆ ಕೆಲಸವನ್ನು ಮಾಡಿಸ್ಬೋದು ಅನ್ನುವಂಥ ಪ್ರಯತ್ನವನ್ನು ಕಳೆದ ಎರಡು ತಿಂಗಳಲ್ಲಿ ಮಾಡಿದ್ವಿ ನಾವು ತುಂಬ ಅದೇ ಬೇರೆ ಬೇರೆ ಕಾರಣಕ್ಕೆ ಕಾಂಟ್ರಾಕ್ಟರ್ನ ಫೈನಾನ್ಷಿಯಲ್ ಕಂಡೀಷನ್ನ ಕಾರಣಕ್ಕೆ ಕಾಂಟ್ರಾಕ್ಟರ್ನ ಎಕ್ಸಿಕ್ಯೂಷನ್ ಕೆಪಾಸಿಟಿಯ ಕಾರಣಕ್ಕೆ ಮತ್ತು ಇಲ್ಲಿ ಲೋಕಲ್ಸ್ ಜೊತೆ ಹೊಂದಾಣಿಕೆಯ ಕಾರಣಕ್ಕೆ ಆ ಕೆಲಸಗಳು ಆಗಲಿಲ್ಲ ಅನಂತರ ಹೆದ್ದಾರಿ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತು ರಾಜ್ಯದ ಚೀಫ್ ಇಂಜಿನಿಯರ್ನವರ ಒಟ್ಟಿಗೆ ಸೇರಿಕೊಂಡು ಈ ಕಾಂಟ್ರಾಕ್ಟನ್ನು ಡಿ ಬಿ ಎನ್ನವರು ಲೋಕಲಿ ಯಾರು ಎಕ್ಸ್ಪರ್ಟೀಸ್ ಇದೆ ಅವ್ರಿಗೆ ಹೇಗೆ ಮಾಡಿಸ್ಬೋದು ಅನ್ನೋಂಥ ದೃಷ್ಟಿಯಲ್ಲಿ ಬೇರೆ ಬೇರೆ ಹಂತದಲ್ಲಿ ಚರ್ಚೆ ನಡೆದು ಎರಡು ಮೂರು ಕಾಂಟ್ರಾಕ್ಟರ್ಸ್ಗಳು ಅದಕ್ಕೆ ಮುಂದೆ ಬಂದು ಕೊನೆಗೆ ಈಗ ಡಿ ಬಿ ಜೈನವರು ಅವರ ಹೆಸರಲ್ಲೇ ಕಾಂಟ್ರಾಕ್ಟ್ ಇದ್ದುಕೊಂಡು ಮುಗರುಡಿ ಕನ್ಸ್ಟ್ರಕ್ಷನ್ಸ್ ಅವರು ಈ ಕೆಲಸವನ್ನು ಮುಂದುವರಿಸ್ತೇವೆ ಅಂತ ಒಪ್ಪಿಕೊಂಡು ಅವರ ಮಧ್ಯೆ ಒಂದು ಹೊಂದಾಣಿಕೆ ಇಲಾಖೆ ಮತ್ತು ಎರಡು ಕಾಂಟ್ರಾಕ್ಟರ್ಸ್ಗಳ ಮಧ್ಯೆ ಹೊಂದಾಣಿಕೆ ಒಂದು ಎರಡು ಮೂರು ಮೀಟಿಂಗ್ ಅದು ಒಂದು ಕೊನೆಯ ಅಂತಿಮ ಸ್ವರೂಪಕ್ಕೆ ಅದು ಬಂದಿದೆ ಹಾಗಾಗಿ ಎಗ್ರಿಮೆಂಟ್ ಎಗ್ರಿಮೆಂಟ್ ಕೂಡ ಆಗಿದೆ ಮತ್ತು ಈ ಮಾಹಿತಿಯನ್ನು ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಹೈವೇಸ್ ಏನಿದೆಯಾ ಅದರ ಡಿ ಜಿ ಮತ್ತು ಎ ಡಿ ಜಿಗೂ ಇದು ಗಮನಕ್ಕಿದೆ ಮತ್ತು ನಮಗೆಲ್ಲರಿಗೂ ಒಂದು ಖುಷಿಯ ಸಂಗತಿ ಏನಂದರೆ ಹದಿಮೂರನೇ ತಾರೀಕಿಗೆ ಹೆದ್ದಾರಿ ಸಚಿವರಾದಂಥ ನಿತಿನ್ ಗಡ್ಕರಿ ಅವರು ಬೇರೆ ಬೇರೆ ರಾಜ್ಯಗಳ ರಿವ್ಯೂ ಮೀಟಿಂಗನ್ನು ಕೂಡ ಕರೆದಿದ್ದಾರೆ ಮತ್ತು ಹದಿಮೂರನೇ ತಾರೀಕಿಗೆ ಮಧ್ಯಾಹ್ನ ಕರ್ನಾಟಕದ ಬಗೆಗಿನ ರಿವ್ಯೂ ಮೀಟಿಂಗ್ ಇದೆ ಕರ್ನಾಟಕದ ಬಗೆಗಿನ ರಿವ್ಯೂ ಮೀಟಿಂಗಲ್ಲಿ ಈ ವಿಷಯವನ್ನು ಕೂಡ ಅಲ್ಲಿ ಆಲ್ರೆಡಿ ಅಜೆಂಡಾದಲ್ಲಿ ಹಾಕಿ ಇದನ್ನು ಒಂದು ಇತ್ಯರ್ಥಗೊಳಿಸುವಂಥ ಒಂದು ಫೈನಲ್ ಇದು ಕೂಡ ಆಗಲಿಕ್ಕಿದೆ ನಾವು ಈಗಾಗಲೇ ನಮ್ಮ ಆದ್ಯತೆ ಹೊಂದಿರುವಂಥದ್ದು ಮಳೆಗಾಲದ ಸಂದರ್ಭ ಇನ್ನೂ ಕೂಡ ಒಂದು ಒಂದು ಒಂದೆರಡು ತಿಂಗಳು ಮಳೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರಲಿಕ್ಕಿದೆ ಹಾಗಾಗಿ ನಾವು ಮುಗರಡಿ ಕನ್ಸ್ಟ್ರಕ್ಷನ್ಸ್ ಅವರಿಗೆ ಮತ್ತು ಡಿ ಬಿ ಜಯನ್ ಅವ್ರ ಜೊತೆಗೆ ಇರುವಂಥ ಸಂದರ್ಭದಲ್ಲಿ ಒಂದು ಈ ಈ ಸ್ಟ್ರೆಚನ್ನು ಮೋಟ್ರೇಬಲ್ ಆಗಿ ಮಾಡಬೇಕು ಯಾರು ಸಾರ್ವಜನಿಕರಿದ್ದಾರೆ ಯಾರು ವಾಹನದಾರರಿದ್ದಾರೆ ಅವರಿಗೆ ಸುಲಭದಲ್ಲಿ ಹೋಗುವಂಥ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿ ಆಮೇಲೆ ಈ ಕೆಲಸವನ್ನು ಎನ್ ಎಚ್ ಎ ಗೈಡ್ಲೈನ್ಸ್ ಪ್ರಕಾರ ಉತ್ತಮ ರೀತಿಯಲ್ಲಿ ಸಮಯಬದ್ಧ ರೀತಿಯಲ್ಲಿ ಪೂರ್ತಿಗೊಳಿಸುವುದಕ್ಕೆ ಇಬ್ಬರು ಕಾಂಟ್ರಾಕ್ಟರ್ಸ್ ಒಪ್ಪಿಕೊಂಡು ಈಗ ಅದೊಂದು ಹಂತಕ್ಕೆ ಬಂದು ನಮಗೆಲ್ಲ ಒಂದು ಖುಷಿಯ ಸಂಗತಿಯಾಗಿದೆ ನಾನು ಈಗಾಗಲೇ ಶಾಸಕರು ಮತ್ತು ನಾವು ಸೇರಿ ಮುಂದಿನ ಒಂದು ಹದಿನೈದು ಇಪ್ಪತ್ತು ಅಥವಾ ಇಪ್ಪತ್ತು ದಿವಸ ಅಥವಾ ಒಂದು ತಿಂಗಳ ಒಳಗೆ ಇದನ್ನು ಒಂದು ಶೇಪಿಗೆ ತಂದು ಈ ರೋಡನ್ನು ಒಂದು ಶೇಪಿಗೆ ತಂದು ಎಲ್ಲರೂ ಸುಗಮವಾಗಿ ಅಲ್ಲಿ ಸಂಚರಿಸುವ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಡಬೇಕು ಮತ್ತು ಮುಂದೆ ಈ ಕೆಲಸವನ್ನು ಹೇಗೆ ಪೂರ್ತಿಗೊಳಿಸೋದಾದ ಕೆಲವು ಪ್ಲ್ಯಾನನ್ನು ರೆಡಿ ಮಾಡಿ ಅದನ್ನು ಟೈಮ್ ಲೈನ್ ಹಾಕಿಕೊಂಡು ಕೆಲಸ ಪೂರ್ತಿಗೊಳಿಸುವತ್ತ ಕೂಡ ಅವರು ಕ್ರಮವಹಿಸಬೇಕು ಅನ್ನುವಂಥದ್ದನ್ನು ಈಗಾಗಲೇ ಸೂಚಿಸಿದ್ದೇವೆ ಮತ್ತು ಅಧಿಕಾರಿಗಳಿಗೂ ಕೂಡ ಇದನ್ನು ಹೇಳಿದ್ದೇವೆ ಮುಂದಿನ ದಿವಸಗಳಲ್ಲಿ ಇದನ್ನು ಹಂತ ಹಂತವಾಗಿ ರಿವ್ಯೂ ಮಾಡ್ತಾ ಈ ಕೆಲಸವನ್ನು ಹೇಗೆ ಬಿಸಿ ರೋಡ್ನಿಂದ ಪುಂಜಾಲಕಟ್ಟೆಯವರೆಗೆ ಒಂದು ಸುಗಮ ರೀತಿಯಲ್ಲಿ ಒಳ್ಳೆಯ ರಸ್ತೆ ನಿರ್ಮಾಣ ಆಗಿದೆ ಅದೇ ರೀತಿಯ ರಸ್ತೆ ಪುಂಜಾಲಕಟ್ಟೆಯಿಂದ ಚಾರು ಮಾಡಿವರೆಗಿನ ಸ್ಟ್ರೆಚ್ ಕೂಡ ಆಗ್ತದೆ ಅನ್ನುವಂಥದ್ದನ್ನು ಒಂದು ಭರವಸೆಯ ವಿಷಯವನ್ನು ನಿಮಗೆ ಪತ್ರಕರ್ತರಿಗೆ ನಾನು ತಿಳಿಸ್ಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ ಇದರ ಜೊತೆ ಜೊತೆಗೆ ಬೆಳ್ತಂಗಡಿ ತಾಲೂಕಿನಲ್ಲಿ ತುಂಬ ಕೆಲಸಗಳು ಇನ್ನು ಮುಂದೆ ಕೂಡ ನಡೆಯಲಿಕ್ಕಿದೆ ಅದು ಚಾರ್ಮಾಡಿಯ ಮುಂದಿನ ಹಂತದ ಸ್ಟ್ರೆಚ್ ಕೂಡ ಈಗಾಗಲೇ ಟೆಂಡರ್ ಆಗಿದೆ ಮತ್ತು ಟೆಂಡರ್ ಬಿಡ್ಡಿಂಗ್ ಆಗಿದೆ ಮತ್ತು ನಾವು ಒಂದು ಒಳ್ಳೆಯ ಕಾಂಟ್ರಾಕ್ಟರ್ ಅದಕ್ಕೂ ಕೂಡ ಬರ್ಬೋದು ಮತ್ತು ನಮ್ಮ ಈ ಹಿಂದಿನ ಅನುಭವ ಉದಾಹರಣೆಗೆ ಈ ಸ್ಟ್ರೆಚ್ನಲ್ಲಿ ಆಗಿರುವಂಥ ತೊಂದರೆಗಳು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಭಾಗದಲ್ಲಿ ನಮಗೆ ಆಗಿರುವಂಥ ಸಮಸ್ಯೆಗಳನ್ನು ಕಾಂಟ್ರಾಕ್ಟರ್ ಫಿಕ್ಸ್ ಆದ ಕೂಡಲೇ ಅವರಿಗೆ ಮೊದಲೇ ತಿಳಿಸಿ ಅದನ್ನು ವ್ಯವಸ್ಥಿತ ರೀತಿಯಲ್ಲಿ ಮಾಡಿಸುವತ್ತ ಕೂಡ ನಮ್ಮ ಪ್ರಯತ್ನ ಇರಲಿಕ್ಕಿದೆ ಅದು ಕೆರಿಯ ಶಾಂತಿಯಿಂದ ಉಜಿರೆ ಕೂಡ ಈಗಾಗಲೇ ನೋಟಿಫಿಕೇಷನ್ ಆಗಿದೆ ಮತ್ತು ಅದು ಕೂಡ ಶುರುವಾಗಿದೆ ಮತ್ತು ಎಲ್ಲ ಈಗ ಆಗಿರುವ ಸಮಸ್ಯೆಗಳು ಇನ್ನು ಮುಂದೆ ಆಗದ ರೀತಿಯಲ್ಲಿ ನಾವು ಕಾಂಟ್ರಾಕ್ಟರ್ ಜೊತೆ ಕೋರ್ಡಿನೇಷನ್ ಮಾಡಿಕೊಂಡು ಅಧಿಕಾರಿಗಳ ಜೊತೆ ಕಾರ್ಡಿನೇಷನ್ ಮಾಡಿಕೊಂಡು ಮಾಡುವವರಿದ್ದೇವೆ ಹಾಗಾಗಿ ಈ ವಿಷಯವನ್ನು ಇವತ್ತು ನಿಮ್ಮ ಮುಂದೆ ತಿಳಿಸ್ಲಿಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಆಗಿರುವ ತೊಂದರೆಗಳೇನು ಸಾರ್ವಜನಿಕರಿಗೆ ತೊಂದರೆಗಳೇನಾಗಿದೆಯಾ ಅದಕ್ಕೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೇವೆ ಯಾಕೆಂದರೆ ಇದು ಕೆಲವೊಂದು ವಿಷಯಗಳು ನಮಗೆ ಮೀರಿದ್ದು ಇದೆ ಹಾಗಾಗಿ ಈ ಸಮಸ್ಯೆಗಳು ನಾನು ಆಗಲೇ ಹೇಳಿದಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಏನಾಗಿದೆ ಅಂದರೆ ರಸ್ತೆ ಪಕ್ಕದಲ್ಲಿ ನಮ್ಮ ಡೆವಲಪ್ಮೆಂಟ್ ಇರುವಂಥದ್ದು ಬೇರೆ ಭಾಗದಲ್ಲಿ ಹೆದ್ದಾರಿಗಳ ಅಭಿವೃದ್ಧಿ ಸುಲಭದಲ್ಲಿ ಆಗ್ತದೆ ಯಾಕೆಂದರೆ ರಸ್ತೆ ಪಕ್ಕದಲ್ಲಿ ಡೆವಲಪ್ಮೆಂಟ್ ಇಲ್ಲ ಹೆದ್ದಾರಿ ನಗರ ಪ್ರದೇಶವನ್ನು ಬಿಟ್ಟು ಬೈಪಾಸ್ ರೀತಿಯಲ್ಲಿ ಹೋಗ್ತದೆ ಇಲ್ಲಿ ಈ ಒಂದು ದೊಡ್ಡ ಸಮಸ್ಯೆಯ ಕಾರಣಕ್ಕೆ ನಮಗೆ ಈ ಸಮಸ್ಯೆ ಆಗಿದೆ ಮತ್ತು ಮಳೆಯು ಇನ್ನೊಂದು ಕಾರಣ ಬಟ್ ಇನ್ನು ಮುಂದೆ ಈ ಸಮಸ್ಯೆ ಆಗದ ರೀತಿಯಲ್ಲಿ ಮುಗಿ ಕನ್ಸ್ಟ್ರಕ್ಷನ್ ಅವರಿಗೆ ಕೆಲಸವನ್ನು ಮಾಡ್ತಾರೆ ಅಂತ ಒಪ್ಪಿಕೊಂಡಿದ್ದಾರೆ ಮತ್ತು ನಮಗೂ ಭರವಸೆ ಇದೆ ಹಿಂದಿನ ಸ್ಟ್ರೆಚ್ ಅವರು ಒಳ್ಳೆ ರೀತಿಯಲ್ಲಿ ನಿರ್ವಹಿಸಿರೋ ಕಾರಣಕ್ಕೆ ಹಿಂದಿನ ಸ್ಟ್ರೆಚ್ ಕೂಡ ಓಷನ್ ಕನ್ಸ್ಟ್ರಕ್ಷನ್ ಅವರಿಗೆ ಆಗಿತ್ತು ಓಷನ್ ಕನ್ಸ್ಟ್ರಕ್ಷನ್ಸ್ನ ಕೆಲಸವನ್ನು ಮುಗಡಿ ಕನ್ಸ್ಟ್ರಕ್ಷನ್ ಅವರು ಮಾಡಿದರು ಅದೇ ರೀತಿ ಈ ಈ ಸ್ಟ್ರೆಚ್ಚನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ ಮತ್ತು ಬೆಳ್ತಂಗಡಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಈ ರಸ್ತೆಯ ಕಾರಣಕ್ಕೆ ಆಗ್ತಿದೆ ಬೆಳ್ತಂಗಡಿನಿಂದ ಬಿಸಿ ರೋಡಿಗೆ ಮುಂದಿನ ದಿವಸಗಳಲ್ಲಿ ಒಂದು ಮೂವತ್ತು ಮೂವತ್ತೈದು ನಿಮಿಷದಲ್ಲಿ ಹೋಗಿ ತಲುಪು ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತದೆ ಅನ್ನುವಂಥ ವಿಶ್ವಾಸ ನಮಗಿದೆ ರೈಲ್ವೆ ಈಗಿರುವಂಥದ್ದು ಎಷ್ಟೇ ಹೇಳಿದರೂ ಕೂಡ ಅದು ಗುಡ್ಡಗಾಡು ಪ್ರದೇಶದಲ್ಲಿ ಇದೆ ನಾನು ಮೊದಲೇ ಹೇಳಿದ್ದೆ ಒಂದು ನಲವತ್ತೆರಡು ಕಿಲೋಮೀಟರ್ ಸ್ಟ್ರೆಚ್ ಏನಿದೆ ಅದು ಸುಬ್ರಹ್ಮಣ್ಯ ರೋಡ್ನಿಂದ ಮೇಲೆ ಸಕಲೇಶ್ಪುರದವರೆಗಿನ ಸ್ಟ್ರೆಚ್ ಅದೊಂದು ಚಾಲೆಂಜಿಂಗ್ ಸ್ಟ್ರೆಚ್ ಅದು ಹಿಂದೆ ಮೀಟರ್ ಗೇಜ್ನಲ್ಲಿ ಇದ್ದಂಥ ಸ್ಟ್ರೆಚ್ಚನ್ನು ನಾವು ಬ್ರಾಡ್ ಗೇಜ್ಗೆ ಕನ್ವರ್ಷನ್ ಮಾಡಿ ಅಲ್ಲಿ ಟ್ರೈನ್ಗಳು ಹೋಗ್ತದೆ ಆ ನಲವತ್ತೆರಡು ನಲ್ವತ್ತ ಆರು ಕಿಲೋಮೀಟರ್ಗಳೇನಿದೆ ಅಲ್ಲಿ ಮೂವತ್ತು ಕಿಲೋಮೀಟರ್ ವೇಗದಿಂದ ಜಾಸ್ತಿ ಹೋಗಲಿಕ್ಕೆ ಯಾವುದೇ ಟ್ರೈನ್ಗಳಿಗೆ ಆಗೋದಿಲ್ಲ ಹಾಗಾಗಿ ಒಂದು ಟೆಕ್ನಿಕಲಿ ನಾವು ಈಗಾಗಲೇ ಸೌತ್ ವೆಸ್ಟರ್ನ್ ರೈಲ್ವೆ ಅವರು ಒಂದು ಫೀಸಿಬಿಲಿಟಿ ಸ್ಟಡಿಯನ್ನು ಮಾಡ್ತಾ ಇದ್ದಾರೆ ಈ ಗಾರ್ಡ್ ಸ್ಟ್ರೆಚ್ಚನ್ನು ಇದೇ ಸ್ಟ್ರೆಚ್ನಲ್ಲಿ ಹೇಗೆ ಸ್ಪೀಡ್ ಇನ್ಕ್ರೀಸ್ ಮಾಡ್ಬೋದು ಅನ್ನೋ ಸ್ಟಡಿ ಒಂದು ಎರಡನೇದು ಇದೇ ಗಾರ್ಡ್ ಸ್ಟ್ರೆಚ್ನಲ್ಲಿ ಬೇರೆ ಭಾಗದಲ್ಲಿ ಎಲ್ಲಿ ಕಡಿಮೆ ಗ್ರೇಡೆಂಟ್ ಇರುವಂಥದ್ದು ಕಡಿಮೆ ಗ್ರೇಡಿಯಂಟ್ ಇರುವಂಥ ಜಾಗದಲ್ಲಿ ಹೇಗೆ ಹೊಸ ರೈಲ್ವೆ ಲೈನ್ಗೆ ಯೋಚನೆ ಮಾಡ್ಬೋದು ಅನ್ನುವಂಥ ದೃಷ್ಟಿಯಿಂದ ಫಿಸಿಬಿಲಿಟಿ ಸ್ಟಡಿ ಆಗ್ತಾ ಇದೆ ಆ ಫಿಸಿಬಿಲಿಟಿ ಸ್ಟಡಿ ಆದಮೇಲೆ ಒಮ್ಮೆ ಕಡಿಮೆ ಗ್ರೇಡಿಯಂಟ್ ಇರುವಂಥ ಜಾಗದಲ್ಲಿ ಮಾಡಿದರೆ ಮಾತ್ರ ಈ ಹೈ ಸ್ಪೀಡ್ ಹೋಗ್ಬೋದು ಈಗಿರುವಂಥ ಸ್ಟ್ರೆಚ್ನಲ್ಲಿ ಈ ಸಮಸ್ಯೆಗಳು ಇದ್ದೇ ಇದ್ರೆ ಇರುವಂಥದ್ದು ಯಾಕೆಂದರೆ ಆ ರೀತಿ ಒಂದು ಗಾಡ್ ಸ್ಟ್ರೆಚ್ ಇದೆ ನೀವು ಹೋದವರಿಗೆ ಗೊತ್ತಿರ್ಬೋದು ಮತ್ತು ನಾನು ಒಂದು ವಿಷಯ ಅತ್ಯಂತ ಸ್ಪಷ್ಟವಾಗಿ ಹೇಳಬೇಕು ಡಿ ಆರ್ ಎಮ್ ಮೈಸೂರು ಡಿವಿಷ್ನಲ್ ಹೆಡ್ ಕ್ವಾರ್ಟರ್ಸ್ ಏನಿದೆಯಾ ಮೈಸೂರಿನಲ್ಲಿ ಅವರು ಮೊನ್ನೆ ಒಂದು ಸಲ ಕುಸಿತ ಆದಂಥ ಸಂದರ್ಭದಲ್ಲಿ ಆದಷ್ಟು ಶೀಘ್ರ ಅದನ್ನು ಇದು ಮಾಡಿ ವಾಪಸ್ ಟ್ರೈನಿಗೆ ಇದು ಮಾಡಿದರು ಇದು ಇನ್ನೊಂದು ಈಗ ಒಂದು ಕುಸಿತ ಆಗಿದೆ ಬಟ್ ಇದು ಬೇಗ ಇದಾಗ ಇದೊಂದು ಮೇಜರ್ ಕುಸಿತ ಅಲ್ಲ ಈಗಿರುವಂಥದ್ದು ಮಣ್ಣು ಕುಸಿತ ಆಗಿದೆ ಅದನ್ನು ಸರಿ ಮಾಡ್ತಾ ಇದ್ದಾರೆ ಟ್ರೈನ್ ವಾಪಸ್ ಇದಾಗಬಹುದು ಬಟ್ ಇದೆಲ್ಲ ತಾತ್ಕಾಲಿಕವಾದದ್ದೇ ಈಗ ಏನಿದ್ದರು ನಾವು ಒಂದಾ ಈಗಿರುವ ಸ್ಟ್ರೆಚ್ನಲ್ಲಿ ಸ್ಪೀಡ್ ಜಾಸ್ತಿ ಮಾಡಲಿಕ್ಕೆ ಸೈಡಿಂಗ್ ಹಾಕಿ ಒಂದು ವ್ಯವಸ್ಥೆ ಇದೆ ಸೈಡಿಂಗ್ ಹಾಕಿ ಅಡಿಷ್ನಲ್ ಎಕ್ಸ್ಪೆನ್ಸ್ ಮಾಡಿ ಮಾಡಬೇಕು ಇಲ್ಲ ಒಂದು ಫೀಸಿಬಿಲಿಟಿ ಸ್ಟಡಿ ಹೇಗೆ ಈಗ ನಡೀತಾ ಇದೆಯಾ ಬೇರೆ ಸ್ಟ್ರೆಚಲ್ಲಿ ಈಗ ಶಾಸಕರು ಹೇಳಿದಾಗ ಈ ಶಿಶಿಲಾ ಒಂದು ಸ್ಟ್ರೆಚ್ ಇದೆ ಅದನ್ನು ಕೂಡ ಸ್ಟಡಿಯಲ್ಲಿ ಇನ್ಕ್ಲೂಡ್ ಮಾಡಲಿಕ್ಕೆ ನಾನೇ ಅಧಿಕಾರಿಗಳಿಗೆ ಹೇಳಿದ್ದೇನೆ ಶಿಶಿಲಾ ಬೈರಾಪುರದಿಂದ ಕಡೂರಿಗೆ ಲಿಂಕ್ ಮಾಡಲಿಕ್ಕೆ ಏನಾದರೂ ಒಂದು ಸ್ಟ್ರೆಚ್ ಇದೆಯಾ ಬಟ್ ಇದೆಲ್ಲ ಈ ಹಂತದಲ್ಲಿ ಹೇಳಿ ನಾವು ಯಾವುದೋ ಪ್ರಾಮಿಸ್ ಮಾಡಿದಾಗ ಆಗೋದಿಲ್ಲ ಯಾಕೆಂದರೆ ಗಾಡ್ ಸ್ಟ್ರೆಚ್ ಇದೆ ವೆರಿ ಸೀರಿಯಸ್ ಗಾರ್ಡ್ ಸ್ಟ್ರೆಚ್ ಸಡನ್ಲಿ ಒಂದು ಎಲಿವೇಶನಿಂದ ಮೇಲೆ ಎಲಿವೇಶನ್ಗೆ ಹೋಗುವಂಥದ್ದು ಹಾಗಾಗಿ ನಾವು ಈಗ ಯಾವುದೇ ಕಮಿಟ್ ಮಾಡಲಿಕ್ಕೆ ಆಗೋದಿಲ್ಲ ಅದರ ಜೊತೆ ಜೊತೆಗೆ ಫಾರೆಸ್ಟ್ ಇದ್ದೊಂದು ದೊಡ್ಡ ದೊಡ್ಡ ಕ್ಲಿಯರೆನ್ಸ್ ಆಗುವಂಥ ಒಂದು ಸಮಸ್ಯೆ ಕೂಡ ಇದೆ ಹಾಗಾಗಿ ಇದೆಲ್ಲವನ್ನು ಅವಲೋಕಿಸಿ ಒಂದು ಶಾಶ್ವತ ಸೊಲ್ಯೂಷನನ್ನು ಈ ಗಾರ್ಡ್ ಸ್ಟ್ರೆಚಲ್ಲಿ ಮಾಡಬೇಕು ರೋಡ್ ಮತ್ತು ರೈಲಿಗೆ ಈ ಹಂತದಲ್ಲಿ ನಾವು ಯಾವುದಕ್ಕೂ ಕಮಿಟ್ ಆಗಲಿಕ್ಕೆ ಆಗೋದಿಲ್ಲ ಬಟ್ ಸ್ಟಡಿಗಳು ನಡೀತಾ ಇದೆ ಇತ್ತು ಅವರು ಇಲ್ಲಿ ಕೆಲಸ ಮಾಡಿದಂಥ ಎಂಪ್ಲಾಯೀಸ್ಗೆ ಮತ್ತು ಉಳಿದವರಿಗೆಲ್ಲ ಸ್ಯಾಲ್ರಿ ಕೊಡಲಿಲ್ಲ ಅಂತ ಹೇಳುವಂಥ ದೊಡ್ಡ ರೀತಿಯ ಇದಾಯಿತು ಮತ್ತು ಅವರ ಆತ್ಮಹತ್ಯೆ ಇದು ಕೂಡ ಪ್ರಯತ್ನ ಕೂಡ ಕೆಲವು ದಿನಗಳ ಹಿಂದೆ ಆದಂಥದ್ದು ನಮಗೆ ಗೊತ್ತಿದೆ ಸೊ ಅದಕ್ಕೆ ಏನೀಗ ಅಥವಾ ಅದಕ್ಕೆ ಅದರ ಮೇಲೆ ಏನಾಗುತ್ತೆ ಅಲ್ಲ ಅದೀಗ ಯಾರು ಸಬ್ ಕಾಂಟ್ರಾಕ್ಟರ್ ತೊಗೊಂಡಿದ್ದಾರೆ ಅವ್ರ ಹತ್ರ ಯಾರ ಹತ್ರ ಡಾಕ್ಯುಮೆಂಟ್ಸ್ ಇದೆ ಅವರಿಗೆ ಡಿವಿಜನ್ ಜೊತೆ ಕ್ಲೇಮ್ ಮಾಡೋಕ್ಕೆ ಅವಕಾಶ ಇದೆ ಸೊ ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಎಂ ಅವರ ನಿಮ್ಮ ಗಮನಕ್ಕೆ ನನ್ನ ಗಮ ನನ್ನ ಗಮ ಒಂದು ನಿಮಿಷ ನನ್ನ ಗಮನಕ್ಕೆ ಇವತ್ತು ಕಾರ್ಕಾಳದ ರವಿಶ್ ಶೆಟ್ಟಿ ಅನ್ನುವಂಥವ್ರು ಅವರ ಅವರನ್ನೆಲ್ಲರನ್ನು ಸೇರಿಸ್ಕೊಂಡು ಅವರೊಂದು ಟೀಮ್ ಮಾಡಿದ್ದಾರೆ ಅವರು ಸಂಪರ್ಕ ಮಾಡಿದ್ದಾರೆ ನಾವು ನಿಮ್ಮ ಜೊತೆ ಮಾತಾಡ್ತೇವೆ ಎಂ ಪಿ ಅವರ ಜೊತೆ ಮತ್ತು ನಿಮ್ಮ ಜೊತೆ ಮಾತಾಡ್ತೀವಿ ಅಂತೇಳಿ ಎಂ ಪಿ ಅವ್ರದ್ದು ಮತ್ತು ನಂದು ಸಮಯ ಕೇಳಿದ್ದಾರೆ ಸಮಯ ಕೇಳಿ ಅವ್ರ ಜೊತೆ ಕೂತು ಕೂತು ಏನು ಸಮಸ್ಯೆ ಇದೆ ನೋಡಿ ಡಿ ಬಿ ಜೈನ್ ಜೊತೆ ಲಿಂಕ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅದು ಅವರ ಖಾಸಗಿ ವ್ಯವಹಾರಗಳು ಅದಕ್ಕೂ ಮತ್ತು ಈ ನ್ಯಾಷನಲ್ ಸ ವರ್ಕಿಗೂ ಸಂಬಂಧ ಇಲ್ಲ ಆದರೆ ಖಾಸಗಿ ವ್ಯವಹಾರ ಆಗಿರೋದ್ರಿಂದ ನಮ್ಮ ಕ್ಷೇತ್ರದವರು ಮತ್ತು ನಮ್ಮ ಈ ಜಿಲ್ಲೆಯಲ್ಲಿ ಇರುವ ಕಾರಣಕ್ಕೋಸ್ಕರ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಒಂದು ಎಲ್ಲ ಪತ್ರಕರ್ತರು ತಿಳ್ಕೊಳ್ಬೇಕು ಕಾಂಟ್ರಾಕ್ಟ್ ಅವರು ಹೇಳಿದಾಗೆ ಓಪನ್ ಟೆಂಡರ್ ಇದು ಇಂಟರ್ನ್ಯಾಷನಲ್ ಟೆಂಡರ್ ಟೆಂಡರಲ್ಲಿ ಡಿ ಬಿ ಅವರು ಬಿಡ್ ಮಾಡಿದ್ದಾರೆ ಅವರಿಗೆ ಪ್ರೈಸ್ ಲೋಯೆಸ್ಟ್ ಬಿಡ್ಡಿಂಗ್ ಬಂದಿದೆ ಅವರಿಗೆ ಸಿಕ್ಕಿದೆ ಅವರು ಎಲಿಜಿಬಲ್ ಕೂಡ ಇದ್ದಾರೆ ಡಿ ಬಿ ಜೈನೇನು ದೇಶದಲ್ಲಿ ಎಲ್ಲಿಯೂ ಕೆಲಸ ಮಾಡದವರೇನಲ್ಲ ಕೆಲಸವನ್ನು ಮಾಡಿದ್ದಾರೆ ದೊಡ್ಡ ದೊಡ್ಡ ಪ್ರಾಜೆಕ್ಟನ್ನು ಕೂಡ ಮಾಡಿದ್ದಾರೆ ನಮ್ಮ ದೌರ್ಭಾಗ್ಯವ ಅಥವಾ ಅವರ ಇದ ಗೊತ್ತಿಲ್ಲ ಇಲ್ಲಿ ಸರಿಯಾಗಿ ಆಗಲಿಲ್ಲ ನಮ್ಮ ಉದ್ದೇಶ ಇರುವಂಥದ್ದು ನಮ್ಮ ಜನರಿಗೆ ಈ ಸಮಸ್ಯೆಯಿಂದ ಹೊರತರಬೇಕು ಬೆಳ್ತಂಗಡಿ ತಾಲೂಕಿನ ಜನರೇನು ಈ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ ಅದರಿಂದ ಹೊರತರಬೇಕು ಅದರ ಉದ್ದೇಶದಿಂದ ನಾವೊಂದು ಇನಿಷಿಯೇಟಿವ್ ತಗೊಂಡು ಇಲಾಖೆ ಅಧಿಕಾರಿಗಳನ್ನು ಸೇರಿಸಿಕೊಂಡು ಡಿ ವಿಜಯನವ್ರ ಹತ್ರ ಮಾತನಾಡಿಕೊಂಡು ಅವರ ಮಾಲಕರನ್ನು ಇಲ್ಲಿ ತರಿಸಿ ತರಿಸಿ ಬೆಂಗಳೂರಿಗೆ ಅಧಿಕಾರಿಗಳು ಮಾಲಕರು ಆಲ್ಟರ್ನೇಟ್ ಕಾಂಟ್ರಾಕ್ಟರ್ಸ್ ಇವರೆಲ್ಲರನ್ನು ಸುರಿಸಿ ಸೇರಿಸಿಕೊಂಡು ಜನರಿಗೆ ಉಪಯೋಗ ಆಗುವ ರೀತಿಯ ಒಂದು ಸೊಲ್ಯೂಷನನ್ನು ನಾವು ತೆಗೆದಿದ್ದೇವೆ ಆ ಸೊಲ್ಯೂಷನಿಗೆ ನಮ್ಮ ಹಿರಿಯ ಸಚಿವರಾದಿಯಾಗಿ ಎಲ್ಲರೂ ಅದಕ್ಕೆ ಒಪ್ಪಿಕೊಂಡು ಮುಂದೆ ಹೋಗ್ತಾ ಇದ್ದೇವೆ ನಾವು ಅಷ್ಟೇ ಸೊ ಟೆಕ್ನಿಕಲ್ ವಿಷಯಗಳನ್ನು ತಿಳ್ಕೊಳ್ತೇವೆ ನಮ್ಮ ಇದಿರುವಂಥದ್ದು ಇಷ್ಟೇ ಸ್ಪಷ್ಟ ಎನ್ ಎಚ್ ಎ ಒಂದು ಗೈಡ್ಲೈನ್ಸನ್ನು ಫ್ರೇಮ್ ಮಾಡಿದೆ ಆ ಗೈಡ್ಲೈನ್ಸ್ ಪ್ರಕಾರ ಆಗಬೇಕು ಅನ್ನುವಂಥದ್ದು ಈಗ ನೀವು ಹೇಳುವ ಅಂಶ ಎನ್ ಎಚ್ ಎ ಗೈಡ್ಲೈನ್ಸಲ್ಲಿ ಇಲ್ಲದಿದ್ದರೆ ನಾವು ಅದನ್ನು ಇನ್ಕ್ಲೂಡ್ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು ದಕ್ಷಿಣ ಕನ್ನಡ ಜಿಲ್ಲೆ ಸ್ವಲ್ಪ ದಕ್ಷಿಣ ಕನ್ನಡ ಮಾತ್ರ ಅಲ್ಲ ದಕ್ಷಿಣ ಕನ್ನಡ ಮಾತ್ರ ಅಲ್ಲ ಈ ರೀತಿಯ ಹವಾಮಾನ ಇರುವಂಥ ಪ್ರದೇಶ ಮತ್ತು ಈ ರೀತಿಯ ಬೆ ಅಭಿವೃದ್ಧಿ ಇರುವಂಥ ಪ್ರದೇಶ ಮತ್ತು ಈ ರೀತಿಯ ಭೌಗೋಳಿಕ ಹಿನ್ನೆಲೆ ಇರುವಂತಹ ಪ್ರದೇಶದಲ್ಲಿ ಕೆಲಸ ಮಾಡುವಾಗ ಒಂದು ಸ್ವಲ್ಪ ಭಿನ್ನವಾಗಿ ಯೋಚನೆ ಮಾಡಬೇಕಾಗ್ತದೆ ಗುತ್ತಿಗೆದಾರನು ತಿಳ್ಕೊಳ್ಬೇಕು ಅಧಿಕ ಅಧಿಕಾರಿಗಳು ಕೊಡಬೇಕು ಯಾರು ಕೊಡ್ಲಿಲ್ಲ ಯಾರು ಕೊಟ್ಟಿಲ್ಲ ಅಂತ ಈಗ ಅದನ್ನು ವಿಮರ್ಶೆ ಮಾಡ್ಲಿಕ್ಕೆ ಹೋಗೋದು ಡಿ ಬಿ ಹೋಗುದುಜಯನ್ ಹೆಸರಲ್ಲಿ ಕೆಲಸ ಇಲ್ಲ ಈ ಅವರಿಗೆ ಡಿ ಬಿ ಜೈನ್ ಮತ್ತು ಅವರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಸ್ಲಿಕ್ಕೆ ನಾವು ಫೆಸಿಲಿಟೇಟರ್ ಆಗಿ ಯಾಕೆಂದರೆ ಬೆಳ್ತಂಗಡಿ ಜನರ ಹಿತಾಸಕ್ತಿಯ ಕಾರಣಕ್ಕೆ ಅದನ್ನೊಂದು ಇನಿಷಿಯೇಟಿವ್ ತಗೊಂಡು ಅವರ ಮಧ್ಯೆ ಆಗಿ ಅವರು ಕೆಲಸ ಮಾಡ್ತಾರೆ ಅಷ್ಟು ಆ್ಯಸ್ ಸಿಂಪಲ್ ಆಸ್ ದಟ್ ಒಂದು ನ್ಯಾಷ್ಲೈ ನ್ಯಾಷನಲ್ ಹೈವೇ ಅಥವಾ ಯಾವುದೇ ಒಂದು ಪಿ ಡಬ್ಲ್ಯೂ ಡಿ ಅದು ವರ್ಕಿನಲ್ಲಿ ಒಂದು ಟೆಂಡರ್ ತಗೊಂಡಿರ್ತಕ್ಕಂಥ ಗುತ್ತಿಗೆದಾರ ಬ್ಯಾಕ್ ಟು ಬ್ಯಾಕ್ ಎಲಿಜಿಬಿಲಿಟಿ ಇರ್ತಕ್ಕಂಥ ಗುತ್ತಿಗೆದಾರನಿಗೆ ಸಬ್ ಕಾಂಟ್ರಾಕ್ಟ್ ಕೊಡುವಂಥ ಒಂದು ಪ್ರೊವಿಷನ್ ಇದೆ ಸೊ ಪುಂಜಾಲ್ಕಟ್ಟೆ ಟು ಬಿ ಸಿ ರೋಡು ಕನ್ಸ್ಟ್ರಕ್ಷನ್ ಇದ್ದು ಗುತ್ತಿಗೆ ಆಗಿರ್ತಕ್ಕಂಥದ್ದು ಓಷನ್ ಕನ್ಸ್ಟ್ರಕ್ಷನ್ ಅವರಿಗೆ ಅದರಲ್ಲಿ ಕಾಂಕ್ರೀಟ್ ರೋಡ್ ಏನಿದೆ ಪುಂಜಲ್ ಕಟ್ಟ ಇದು ಬಿ ಸಿ ರೋಡ್ ಟು ಮಣಿಹಾಲ್ದ ಹತ್ರ ಹತ್ರ ಕಾಂಕ್ರೀಟ್ ರೋಡ್ ರೋಡ್ ಏನಿದೆ ಅದನ್ನು ಓಷನ್ ಅವರು ಮಾಡಿದ್ದು ಅದರ ನಂತರದ ಆ್ಯಸ್ಪಾಲ್ಟ್ ಏನಿದೆ ಡಾಮರೀಕರಣ ಏನಿದೆ ಅದನ್ನು ಬ್ಯಾಕ್ ಟು ಬ್ಯಾಕ್ ಓಷನ್ ಕನ್ಸ್ಟ್ರಕ್ಷನ್ನಿಂದ ಸುಧಾಕರ್ ಅವರು ಕನ್ಸ್ಟ್ರಕ್ಷನ್ ತೊಗೊಂಡಿರುತ್ತೆ ವಿತ್ ಎಗ್ರಿಮೆಂಟ್ ಅದು ಎಲ್ಲವೂ ಸಿಗ್ನೇಚರ್ ಆಟೋ ಅಥಾರಿಟೀಸ್ ಮತ್ತು ಬಿಲ್ಡಿಂಗ್ ಅಥಾರಿಟೀಸ್ ಎಲ್ಲವೂ ಸುಧಾಕರ್ ಶೆಟ್ಟಿ ಕನ್ಸ್ಟ್ರಕ್ಷನ್ ಏನಿದೆ ಸರ್ ಮುಗಿರಡಿ ಕನ್ಸ್ಟ್ರಕ್ಷನ್ ಅವರಿಗೆ ಸಿಗುತ್ತದೆ ಸೇಮ್ ಆ್ಯಸ್ ಇಟ್ ಈಸ್ ಇದರಲ್ಲೂ ಡಿ ಬಿ ಜೈನ್ ಅವರ ಅವರಿಗೆ ಟೆಂಡರ್ ಆಗಿದೆ ಬ್ಯಾಕ್ ಟು ಬ್ಯಾಕ್ ಮುಗುರೋಡಿ ಕನ್ಸ್ಟ್ರಕ್ಷನ್ಸ್ನವರಿಗೆ ಅಗ್ರಿಮೆಂಟ್ ಆಗಿದೆ ಸೊ ಎಲ್ಲ ಅಗ್ರಿಮೆಂಟ್ಗಳು ಅಪ್ಲೋಡೆಡ್ ಅಪ್ಲೋಡ್ ಆಗುತ್ತೆ ಯಾವುದಕ್ಕೆ ನ್ಯಾಷನಲ್ ಹೈವೇ ಪ್ರಾಧಿಕಾರಕ್ಕೆ ಅಪ್ಲೋಡ್ ಆಗುತ್ತೆ ಸೊ ಎಲ್ಲ ಬಿಲ್ ಬಿಲ್ ಜನರೇಟ್ ಆಗಿ ಆಗುವಂಥದ್ದು ಎಲ್ಲ ಬಿಲ್ ಸಿಗ್ನೇಚರ್ ಅಥಾರಿಟೀಸ್ ಎಲ್ಲವೂ ಮುಗರೋಡಿ ಕನ್ಸ್ಟ್ರಕ್ಷನ್ಸ್ಗೆ ಹೋಗುತ್ತೆ ಅಲ್ಲ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತ ಹೇಳಿದೆ ಇದು ಹೈವೇಟೆಡ್ ಆದ ಕಾರಣ ನಿಮ್ಮ ಕೇಳಿ ಇಲ್ಲಿನ ನಿಮ್ಮ ಎದುರಾಳಿ ಲಕ್ಷರಾಮ್ ಅವರು ಕೇಳಿದರು ನೀವು ಅವರಿಂದ ಯಾರು ಎನ್ ಎಚ್ ಎ ಅವರಿಂದ ಯಾರೋ ಡಿ ಬಿ ಜೈನ್ ಅವರು ಕೋಟಿ ಕಟ್ಟಲು ಹಣ ಖರ್ಚು ಮಾಡಿದ್ದೀರಿ ಅಂತ ಹೇಳ್ತಾರೆ ಅದು ಇವತ್ತು ಎಂ ಪಿ ಅವರಿದ್ದಾರೆ ಬೇಡ ನಾಳೆ ಅದಕ್ಕೆ ಪ್ರತ್ಯೇಕ ಪ್ರೆಸ್ ಮೀಟ್ ಮಾಡ್ತೇನೆ ಉತ್ತರ ಕೊಡ ಚಿಲ್ಲರೆಗಳಿಗೆಲ್ಲ ಈಗ ಒಂಥರ ಎಂ ಪಿ ಅವರಿದ್ದರು ಬೇಡ ನಾನು ನಾನೇ ಉತ್ತರ ಕೊಡ್ತೇನೆ ಎನ್ ಎಚ್ ಟೆಂಡರ್ ಆಗಿದೆ ಡಿ ಬಿ ಜೆನಿಗೆ ಎನ್ ಎಚ್ ಅವರು ಡಿ ಬಿ ಜೈನ್ ಮುಖಾಂತರ ಕೆಲಸವನ್ನು ಮಾಡಿಸಬೇಕು ಜನರು ಜನರು ಸಮಸ್ಯೆಯನ್ನು ಅನುಭವಿಸ್ತಿರೋ ಕಾರಣಕ್ಕೆ ಮತ್ತು ಡಿ ಬಿ ಜೈನಿಗೆ ಕೆಲಸವನ್ನು ಮಾಡುವುದರಲ್ಲಿ ತುಂಬ ತೊಂದರೆಯನ್ನು ಅನುಭವಿಸಿದ ಕಾರಣಕ್ಕೆ ಮತ್ತು ನಾವು ರಿವಿ ರಿಪೀಟೆಡ್ ಮೀಟಿಂಗ್ಸ್ ಮಾಡಿ ಅವರಿಗೆ ಇದು ಮಾಡಿದ ಕೂಡಲೂ ಈ ಒಂದು ಇನಿಷಿಯೇಟಿವನ್ನು ತಗೊಂಡಿದ್ದೇವೆ ಈ ಎಲ್ಲವನ್ನು ಈ ಎರಡು ಸಂಸ್ಥೆಗಳು ಡಿ ಬಿ ಜೈನ್ ಮತ್ತು ಮುಗುರಡಿ ಅವರು ಅವರು ಕೂತ್ಕೊಂಡು ಓಪನ್ ಆಗಿ ಅಧಿಕಾರಿಗಳ ಮುಂದೆ ಮಾತುಕತೆ ಮಾಡಿದ್ದಾರೆ ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದಿದ್ದಾರೆ ಅವರ ಮಧ್ಯೆ ಅಗ್ರಿಮೆಂಟ್ ಆಗಿದೆ ಸೊ ಆಲ್ ದಿಸ್ ಟರ್ಮ್ಸ್ ಅವರ ಮಧ್ಯೆ ಡಿಸ್ಕಸ್ ಆಗಿ ಆಗಿದೆ ನಮಗೆ ಹೀಗೆ ಇರುವಂಥದ್ದಂತ ಈ ರಸ್ತೆ ಒಳ್ಳೆಯ ರೀತಿಯಲ್ಲಿ ನಿರ್ಮಾಣ ಆಗಬೇಕು ಆ್ಯಸ್ ಜನಪ್ರತಿನಿಧಿಗಳಾಗಿ ಆಸ್ ಜನರಾಗಿ ನಮಗೆ ಇಷ್ಟೇ ಆ ಟೆಕ್ನಿಕಾಲಿಟೀಸ್ ಮತ್ತು ಆ ಫೈನಾನ್ಷಿಯಲ್ ಅವರಿಬ್ಬರು ಡಿಸ್ಕಸ್ ಮಾಡಿದ್ದಾರೆ ಅವರು ನಮ್ಮ ಅಗ್ರಿಮೆಂಟ್ ಎಗ್ರಿಮೆಂಟ್ ಆಗಿದೆ ಅದಕ್ಕೆ ಅಗ್ರಿಮೆಂಟ್ ಸೈನ್ ಹಾಕಿದ್ದಾರೆ ನಿತಿನ್ ಗಡ್ಕರಿ ಅವರು ಕಾಲಕಾಲಕ್ಕೆ ಈ ರೀತಿ ರಿವ್ಯೂ ಮೀಟಿಂಗ್ಸ್ ಮಾಡ್ತಾರೆ ಹದಿಮೂರನೇ ತಾರೀಕಿಗೆ ಬೆಳಿಗ್ಗೆ ಒಡಿಶಾದು ಮಧ್ಯಾಹ್ನ ಕರ್ನಾಟಕದ್ದು ರಿವ್ಯೂ ಮೀಟಿಂಗ್ ಇದೆ ನಮ್ಮ ಒಳ್ಳೆಯ ವಿಷಯ ಏನಂದರೆ ಇಲ್ಲಿ ಇತ್ಯರ್ಥ ಆಗುವಂಥ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಒಂದು ರಿವ್ಯೂ ಮೀಟಿಂಗ್ ಆಗಿದೆ ಹಾಗಾಗಿ ಅಲ್ಲಿಂದ ಇನ್ನೂ ಸ್ವಲ್ಪ ಪ್ರೆಷರ್ ಹಾಕ್ಸಿ ಸ್ವಲ್ಪ ಬೇಗ ಕೆಲಸ ಮಾಡೋ ರೀತಿಯಲ್ಲಿ ಮಾಡ್ಬೋದು ಅಷ್ಟೇ ಅವೇ ಅವೈಜ್ಞಾನಿಕ ಅಂತ ಸಾರ್ವಜನಿಕರು ಕೆಲವರು ಹೇಳ್ತಾ ಇದ್ದಾರೆ ಬಟ್ ನನಗೆ ಅದರದ್ದು ಟೆಕ್ನಿಕಾಲಿಟೀಸ್ ತುಂಬ ಅರ್ಥ ಆಗೋದಿಲ್ಲ ನಾನು ಪ್ರಿಲಿಮಿನರಿಯಾಗಿ ತಿಳ್ಕೊಂಡ ಪ್ರಕಾರ ಎನ್ ಹೆಚ್ನ ಡಿಸೈನ್ ಈ ರೀತಿ ತುಂಬ ಕಡೆಗಳಲ್ಲಿ ಆಗಿದೆ ಹಾಗಾಗಿ ಅವೈಜ್ಞಾನಿಕ ಹೌದಾ ಅಲ್ಲ ಅನ್ನೋದು ಗೊತ್ತಿಲ್ಲ ಒಂದು ಕಂಪ್ಲೇಂಟ್ ಇದೆ ಅದರ ಬಗ್ಗೆ ನಾವು ತುಂಬ ಕಡೆಯಲ್ಲಿ ನ್ಯಾಷನಲ್ ಹೈವೇಯಿಂದ ಇದೇ ಡಿಸೈನ್ ಅಲ್ಲಿ ಟೂ ವೇಸ್ ರಸ್ ರಸ್ತೆ ಟೂ ವೇ ರಸ್ತೆಗೆ ನ್ಯಾಷನಲ್ ಹೈವೇದು ಇದೇ ಡಿಸೈನ್ ಇರುವುದು ಸೊ ನಾವು ಅದನ್ನು ಲಾಸ್ಟ್ ಟೈಮು ಈ ಸಮಸ್ಯೆ ಬಂದಾಗ ಒಂದು ಪ್ರಪೋಸಲ್ ನಾನೇ ಇವ ಇವರು ಎಂ ಪಿ ಆಗೋದಕ್ಕಿಂತ ಮುಂಚೆ ಕೊಟ್ಟಿದ್ವಿ ಮತ್ತೆ ಇವರು ಎಂ ಪಿ ಆದ ನಂತರನೂ ಇವರ ಗಮನಕ್ಕೂ ಇದೆ ಅದು ಬಟ್ ಮುಂದಿನ ದಿನಗಳಲ್ಲಿ ಅದನ್ನು ಡಿಸ್ಕಸ್ ಮಾಡ್ತೇವೆ ಬಟ್ ನ್ಯಾಷನಲ್ ಡಿಸೈನ್ಸ್ ಅನ್ನು ನಾವು ಮಾನಿಟ್ರ್ ಆಗೋದಿಲ್ಲ ನ್ಯಾಷನಲ್ ಹೈವೇ ಡಿಸೈನ್ಸ್ ಡಿಸ್ ಡಿಸೈನ್ ಅದು ಪುಂಜಲ್ಕಟ್ಟೆ ಚಾರ್ಮಾಡಿ ರೂಟಿಗೂ ಒಂದೇ ಡಿಸೈನ್ ಅಲ್ಲಿ ರಾಮನಗರ ಮಾಗಡಿಗೂ ಒಂದೇ ಡಿಸೈನ್ ಈ ರಸ್ತೆ ಅಭಿವೃದ್ಧಿ ಆಗಬೇಕಂತ ಅವರು ತುಂಬ ಪ್ರಯತ್ನಪಟ್ಟು ಅದಕ್ಕೆ ಟೆಂಡರ್ ಮಾಡಿಸಿ ಕೆಲಸ ಮಾಡಿಸಿದ್ದಾರೆ ನಮ್ಮ ದೌರ್ಭಾಗ್ಯ ಅವ್ರ ಕೆಲಸ ಸರಿಯಾದ ರೀತಿಯಲ್ಲಿ ಬದ್ಧ ರೀತಿಯಲ್ಲಿ ಮಾಡಲಿಲ್ಲ ಅದಕ್ಕೆ ಔಟ್ ಆಫ್ ದ ಬಾಕ್ಸ್ ಹೋಗಿ ಈ ರೀತಿ ವಿಶೇಷ ಪ್ರಯತ್ನ ಮಾಡಿ ನಾವದನ್ನು ಸೊಲ್ಯೂಷನನ್ನು ಒಂದು ತಂದಿದ್ದೇವೆ ನನಗೆ ವಿಶ್ವಾಸ ಇದೆ ಇದು ಆದಷ್ಟು ಶೀಘ್ರ ಎಲ್ಲರ ಸಮಸ್ಯೆ ನೋಡಿ ಒಂದು ರಸ್ತೆ ಇಂಪ್ರೂವ್ಮೆಂಟ್ ಆದರೆ ನಾಳೆ ಇಂಡಸ್ಟ್ರೀಸ್ ಡೆವಲಪ್ ಆಗೋದು ಇಲ್ಲಿ ಯಾಕಂತ ಹೇಳಿದ್ರೆ ಇವತ್ತು ಇಂಡಸ್ಟ್ರೀಸ್ ಡೆವಲಪ್ ಆಗಬೇಕಾದ್ರೆ ಮಂಗಳೂರಿನಿಂದ ಬೆಳ್ತಂಗಡಿಗೆ ನೀವು ಒಂದು ಒಂದೂವರೆ ಗಂಟೆಯಲ್ಲಿ ಇಲ್ಲಿ ಬರಲಿಕ್ಕೆ ಆಗ್ತದೆ ಸೊ ಎಲ್ಲವೂ ಡೆವಲಪ್ಮೆಂಟ್ ಆಗಬೇಕಾದ್ರೆ ರಸ್ತೆ ಇಂಪಾರ್ಟೆಂಟ್ ರಸ್ತೆ ಆಗಬೇಕಾದಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತದೆ ಅದನ್ನು ಸಹಿಸ್ಕೊಳ್ಬೇಕು ಕೆಲವು ಸಂದರ್ಭದಲ್ಲಿ ಅದನ್ನು ನಮ್ಮ ಕಡೆಯಿಂದ ಏನು ಸೊಲ್ಯೂಷನ್ ಮಾಡಲಿಕ್ಕಾಗ್ತದೆ ಅದನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೇವೆ ಧರ್ಮೇಂದ್ರ ಮಾಸ್ಟ್ರ ಮನೆಯಲ್ಲಿ ಅಂತ ಒಂದು ವಿಜೇತ ಡಾಬಾ ವರಕಬೆ ವರಕಬೆಯಿಂದ ಪೆಟ್ರೋಲ್ ಪಂಪ್ವರೆಗಿದೆ ಸೊ ಪೆಟ್ರೋಲ್ ಪಂಪಿಂದ ಸ್ವಲ್ಪ ಎಕ್ಸ್ಪಾನ್ಷನ್ ಮಾಡಿ ನಿಡಿಗಲ್ ಸೇತುವೆವರೆಗೆ ಮಾಡಬೇಕು ಅಂತೇಳಿ ಎಂ ಪಿ ಸಾಹೇಬ್ರಿಗೂ ನಾವು ಅಲ್ಲಿಯ ಒಂದಷ್ಟು ಈಗ ಅಲ್ಲಿ ಮಕ್ಕಳೆಲ್ಲ ಇರ ಇದ್ದಾರೆ ಸೊ ಆ ಕಾರಣಕ್ಕೋಸ್ಕರ ರಿಕ್ವೆಸ್ಟ್ ಮಾಡಿದ್ದೇವೆ ಅದು ಇನ್ನೂ ಅದರ ಪ್ರೊಸೀಜರ್ ಆಗಬೇಕಷ್ಟೇ ಫ್ಯೂಚರಿ ಅಲ್ಲ ಅದು ಮುನ್ನೂರೈವತ್ತು ಕೋಟಿದು ರಾಂಗ್ ಇನ್ಫಾರ್ಮೇಷನ್ ಯಾವುದೇಗಳು ಎರಡು ಕಂಪನಿ ಒಟ್ಟಿಗೆ ಮಾಡೋದಿಲ್ಲ ಒಂದೇ ಕಂಪನಿ ಮಾಡೋದು ಅವರ ಅಲ್ಲ ಅದನ್ನೇ ಹೇಳಿದ್ದು ನೀವು ಫಸ್ಟ್ ಹೇಳಿ ತಿಳ್ಕೊಳ್ಬೇಕಿತ್ತು ಬ್ಯಾಕ್ ಟು ಬ್ಯಾಕ್ ಅಂತ ಹೇಳಿದರೆ ಕಾಂಟ್ರ್ಯಾಕ್ಟ್ರು ಒಬ್ಬರೇ ಬಟ್ ಎಲ್ಲ ಬಿಲ್ ಜನರೇಟ್ ಮಾಡೋದು ಫೈನಾನ್ಷಿಯಲ್ ಏನು ಎಲ್ಲವನ್ನು ಮುಗುರಾಡಿ ಕನ್ಸ್ಟ್ರಕ್ಷನ್ನೇ ಮಾಡ್ತೀವಿ ಎಲ್ಲ ಸಿಗ್ನೇಟರಿ ಅಥಾರಿಟೀಸ್ ಎಲ್ಲವೂ ಮುಗುರಾಟವ್ರಿಗೆ ಟೆಂಡರ್ ಚೇಂಜ್ ಆಗೋದಿಲ್ಲ ಒಂದು ಸಲ ಟೆಂಡರ್ ಮಾಡಿದ ನಂತರ ಚೇಂಜ್ ಆಗೋದಿಲ್ಲ ಆ ಟೆಂಡರ್ ದಾರ ಯಾರಿದ್ದಾನೆ ಗೊತ್ತಿಗೆ ದಾರ ಅವ ಬ್ಯಾಕ್ ಟು ಬ್ಯಾಕ್ ಕೊಡ್ತಾನೆ ಅದಕ್ಕೆ ಎಸ್ಕ್ರೋ ಅಕೌಂಟ್ ಅಂತ ಹೇಳ್ತಾರೆ ನ್ಯಾಷನಲ್ ಹೈವೇಯಲ್ಲಿ ನ್ಯಾಷನಲ್ ಹೈವೇದ್ದು ರಾಜ್ಯ ಸರ್ಕಾರದಿಂದ ಈಗಾಗಲೇ ಒಂದು ನೋಟಿಫಿಕೇಷನನ್ನು ಹೊರಡಿಸಿದ್ದಾರೆ ಈಗಾಗಲೇ ಪತ್ರಿಕೆಯಲ್ಲಿ ಬಂದಿದೆ ಯಾವ ಯಾವ ಸರ್ವೆ ನಂಬರ್ಗಳು ಲ್ಯಾಂಡ್ ಎಕ್ವಿಷನಿಗೆ ಬರ್ತದೆ ಅಂತೇಳಿ ಅವರ ಅಬ್ಜೆಕ್ಷನ್ಸ್ಗೆ ಟೈಮ್ ಇದೆ ಸೊ ಇನ್ನೊಂದು ನೋಟಿಫಿಕೇಷನನ್ನು ಮಾಡ್ತಾರೆ ರೇಷನ್ ನನ್ನ ತಿಳುವಳಿಕೆ ಪ್ರಕಾರ ಈಗಿನ ತಿಳುವಳಿಕೆ ಪ್ರಕಾರ ಜನವರಿ ಒಳಗಡೆ ಅವ್ರದ್ದು ಎಲ್ಲರೂ ಲ್ಯಾಂಡ್ ಅಕ್ರೇಷನ್ ಪ್ರಕ್ರಿಯೆ ಮುಗಿಸ್ತಾರೆ